ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಎರಡು ಅಂಕದ ಪ್ರಶ್ನೆಯನ್ನು ಅಭ್ಯಾಸ ಮಾಡೋಣ. ಇದು ಸಾಮಾನ್ಯವಾಗಿ ಈ ಥರ ಪ್ರಶ್ನೆಯನ್ನು ಕೇಳ್ತಾರೆ. ಎರಡು ಸಮೀಕರಣಗಳನ್ನು ಕೊಟ್ಟು ಬಿಡಿಸಿ ಅಂತ ಕೇಳ್ತಾರೆ, ಅಥವಾ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಬನ್ನಿ ವಿದ್ಯಾರ್ಥಿಗಳೇ, ನಾನು ಬಹಳ ದಿನಗಳ ನಂತರ, ತಿಂಗಳುಗಳ ನಂತರ ಇವತ್ತು ನಾನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಇನ್ನೇನು ಎಕ್ಸಾಮ್ ಪರೀಕ್ಷೆ ಹತ್ರ ಬರ್ತಾ ಇದೆ. ಇಲ್ಲಿ ಒಂದು ಪಾಸಿಂಗ್ ಪ್ಯಾಕೇಜ್ ಅಥವಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಿಮಗೆ ಮತ್ತೆ ನಾನು ಪುನರಭ್ಯಾಸ ಮಾಡಿಸ್ತಾ ಇದ್ದೀನಿ. ಅದನ್ನು ನೋಡಿಕೊಂಡು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ಇಲ್ಲಿ ಪ್ರಶ್ನೆ ಬಿಡಿಸಿ, x plus y is equal to twelve ಮತ್ತು x minus y is equal to two. ಇಲ್ಲಿ ಬಿಡಿಸಿ ಅಂತಂದರೆ ನಾವು ಆದೇಶ ವಿಧಾನದಿಂದ ಆದರೆ ಬಿಡಿಸ್ಬೋದು ಅಥವಾ ವರ್ಜಿಸುವ ವಿಧಾನದಿಂದ ಆದರೆ ಬಿಡಿಸ್ಬೋದು. ನಮಗೆ ಸುಲಭ ಆಗಿರ್ತಕ್ಕಂಥದ್ದು ವರ್ಜಿಸುವ ವಿಧಾನ ಆಗುತ್ತೆ. ಆದ್ದರಿಂದ ಇಲ್ಲಿ ನೋಡಿಕೊಂಡಾಗ ನಮಗೆ ಎರಡು ಚರಾಕ್ಷರಗಳು ಕೊಟ್ಟಿದ್ದಾರೆ, ಎಕ್ಸ್ ಮತ್ತು ವೈ. ಅಲ್ಲಿ ಯಾವ ಚರಾಕ್ಷರ ನಮಗೆ ಚಿಹ್ನೆಗಳು ನೋಡಿಕೊಂಡಾಗ ಇಲ್ಲಿ ಪ್ಲಸ್ ವೈ, ಅಲ್ಲಿ ಮೈನಸ್ ವೈ ಇದೆ. ಆದ್ದರಿಂದ ನಾವು ವಿರುದ್ಧ ಚಿಹ್ನೆಗಳನ್ನು ಕೊಟ್ಟಾಗ ಸುಲಭವಾಗಿ ನಾವು ಕ್ಯಾನ್ಸಲನ್ನು ಮಾಡ್ಬೋದು. ಬನ್ನಿ ವರ್ಜಿಸುವ ವಿಧಾನದಿಂದ ನಾವು ಬಿಡಿಸೋಣ. ವರ್ಜಿಸುವ ವಿಧಾನ, x plus y is equal to twelve, x minus y is equal to two. So ಇಲ್ಲಿ ನಮಗೆ ಪ್ಲಸ್ ವೈ ಮೈನಸ್ ವೈ ಇರೋದ್ರಿಂದ ಏನ ಏನಾಗುತ್ತೆ, ನೇರವಾಗಿ ನಮಗೆ ಇವೆರಡು ಕ್ಯಾನ್ಸಲ್ ಆಗ್ತವ. ಪ್ಲಸ್ ಎಕ್ಸ್ ಮತ್ತು ಇನ್ನೊಂದು ಪ್ಲಸ್ ಎಕ್ಸ್ ಕೂಡಿಸಿದ್ರೆ ಟೂ ಎಕ್ಸ್ ಆಗುತ್ತೆ. Is equal to ಹನ್ನೆರಡು ಪ್ಲಸ್ ಎರಡು ಎಷ್ಟಾಗುತ್ತೆ, ಹದಿನಾಲ್ಕು. ಈಗ ನಾವು ಎಕ್ಸ್ ಬೆಲೆಯನ್ನು ಕಂಡುಹಿಡಿತಾ ಇದ್ದೀವಿ. ಹದಿನಾಲ್ಕು ಡಿವೈಡೆಡ್ ಬೈ ಎರಡು, ಎರಡು ಒಂದಲೇ ಎರಡು ಏಳೆ ಹದಿನಾಲ್ಕು. ಎಕ್ಸ್ is equal to ಎಷ್ಟು ಬಂತು ನಮಗೆ, ಸೆವೆನ್. ಸೊ ಈ ಎಕ್ಸ್ ಬೆಲೆಯನ್ನು ನಾವು ಇದು ಇಕ್ವೇಶನ್ ಒಂದು ಅಂತ ತಿಳ್ಕೊಳ್ಳಿ, ಇದು ಇಕ್ವೇಶನ್ ನಂಬರ್ ಎರಡು ಅಂತ ತಗೊಳ್ಳಿ. ಇಲ್ಲಿ ನಾವು ಯಾವುದಾದ್ರೂ ಇಕ್ವೇಶನಲ್ಲಿ ಎಕ್ಸ್ ಬೆಲೆಯನ್ನು ಆದೇಶ ಮಾಡಿದರೆ ನಾವು ವೈ ಬೆಲೆಯನ್ನು ಪಡಿತೇವೆ. ಬನ್ನಿ ಇಲ್ಲಿ ನಾನು ಒಂದನೇ ಇಕ್ವೇಶನಲ್ಲಿ ಹಾಕ್ತೀನಿ. ಈ ಥರ ಬರುತ್ತೆ, ಎಕ್ಸ್ ಪ್ಲಸ್ ವೈ, ಎಕ್ಸ್ ಅಂದರೆ seven plus y is equal to twelve, y is equal to seven ಆ ಕಡೆ ಹೋದರೆ twelve minus seven, y is equal to ಏನಾಗುತ್ತೆ, ಫೈವ್ ಆಗುತ್ತೆ.
ಸೊ ವಿದ್ಯಾರ್ಥಿಗಳೇ, ಈ ಥರ ನಮಗೆ ನೇರವಾಗಿ ಕ್ಯಾನ್ಸಲೇಷನ್ ಆಗುವಂತಹ ಚರಾಕ್ಷರಗಳಿರುವಂತಹ ಪ್ರಶ್ನೆಗಳನ್ನೇ ಮತ್ತು ಸಮೀಕರಣಗಳನ್ನು ಕೊಡೋ ಸಾಧ್ಯತೆ ಇದೆ ಈ ಒಂದು ಮುಂಬರುವ ಪರೀಕ್ಷೆಯಲ್ಲಿ. ಆದ್ದರಿಂದ ಈ ವಿದ್ಯಾರ್ಥಿಗಳಾದರೆ ಈ ಥರ ಪ್ರಶ್ನೆಗಳನ್ನು, ಇಕ್ವೇಷನ್ಸ್ಗಳನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ ನೀವು ಸುಲಭವಾಗಿ ಎರಡು ಅಂಕಗಳನ್ನು ಪಡಿಬೋದು. ಇಲ್ಲಿ ನಾವು ಎಕ್ಸ್ ಮತ್ತು ವೈ ಯಾವುದೇ ಸಹಗುಣಕ ಕೊಟ್ಟರೂ ಸಹಿತ ಅಲ್ಲಿ ಪ್ಲಸ್ ಮೈನಸ್ ಇದ್ದರೆ ನೇರವಾಗಿ ನಾವು ಕ್ಯಾನ್ಸಲ್ ಮಾಡಿ, ಒಂದೇ ರೀತಿ ಚಿಹ್ನೆಗಳಿದ್ರೆ ಕೆಳಗಡೆ ಚಿಹ್ನೆ ಬದಲಾವಣೆ ಮಾಡಿಕೊಂಡು ನಾವೇನು ಮಾಡಬೇಕು, ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಬೇಕು. ವಿದ್ಯಾರ್ಥಿಗಳೇ, ಇನ್ನು ಈ ಸಮಸ್ಯೆಯಲ್ಲಿ ಅಥವಾ ನಿಮಗೆ ಇನ್ನು ಯಾವುದೇ ಸಮಸ್ಯೆಯಲ್ಲಿ ಗೊಂದಲ ಉಂಟಾದರೆ, ಸಂದೇಹವಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.